ಇಲ್ಲೂ ಅವ್ರದ್ದು ಹಾಗೆ ಅದ. ಒಟ್ಟಾರೆ ಇವೆಲ್ಲ ನೋಡಿದಾಗ ಇಬ್ಬರದು ಅದರ ಸಲುವಾಗಿ ಯಾವಾಗಲೂ ಹೇಳ್ತೀವಿ, ಬುದ್ಧನ ವಿಚಾರಗಳು, ಬುದ್ಧ ಕೊಟ್ಟಿದ್ದ ಮಾರ್ಗ, ಬಸವಣ್ಣವ್ರು ಕೊಟ್ಟಂಥ ಸನ್ಮಾರ್ಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ರಾಜಮಾರ್ಗ, ಇವು ಮೂರು ಯಾವಾಗ ಕಾರ್ಯರೂಪಕ್ಕೆ ಬರ್ತಾವ ಆಗ ಇಡೀ ಜಗತ್ತಿಗೆ ಭಾರತ ಇದು ಜಗದ್ಗುರು ಆಗ್ತದಂತಕ್ಕಂಥದ್ದು. ಯಾಕಂದ್ರೆ ಇವರೆಲ್ಲ ಬೆಳಕು. ಇವತ್ತು ಕೆಲವರು ಭಾಳ ಚಲೋ ಹೇಳಿದ್ರು. ಇವತ್ತು ಏನಾದರೂ ನ್ಯಾಯ ಸಿಕ್ಕ್ಯದ ಎಲ್ಲ ರಂಗದಲ್ಲಿ ಅಂದ್ರೆ ಅದು ಸಂವಿಧಾನದಿಂದ. ಅದು ಸಾಮಾನ್ಯ ಈಗಿಲ್ಲಿ ನಮ್ಮ ಪಟ್ಟಣದ ಮೊದಲನೇ ಪ್ರಜೆ ಅಂದರೆ ಪುರಸಭೆ ಅಧ್ಯಕ್ಷರು, ಅವ್ರ ತಾಯಿಯವರು. ಅವ್ರು ಇವತ್ತು ಆ ಕುರ್ಜಿ ಮ್ಯಾಗ ಕುಂತಾರಂದ್ರೆ ಅದಕ್ಕೆ ಸಂವಿಧಾನನೇ ಕಾರಣ. ಇರ್ಲೋದ್ರ ಹೆಣ್ಣಂದ್ರೆ ನಾಲ್ಕು ಗೋಡಿ, ಹೆಣ್ಣಂತಂದ್ರೆ ಕನಿಷ್ಠಳು, ಕೆಟ್ಟವಳು, ಎಷ್ಟು ಇದ್ರದಿಂದ ಬಳಸ್ತೀವ್ರು ಅಂದ್ರೆ ಗಂಡ ತೀರೋದ್ರ ಹೆಂಡತಿಗೆ ಜೀವಂತ ಬೆಂಕಿಯಾಗ ಹಾಕಿ ಸುಡ್ತಿರು. ಅಂಥ ಒಂದು ಕೆಟ್ಟ ಪದ್ಧತಿಗೆ ಹೆಣ್ಣಂದ್ರೆ ದೇವತೆ ಸ್ವರೂಪ ಕೊಟ್ಟವ್ರು ಬಸವಾದಿ ಶರಣರು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಅವ್ರು ಸ್ವತಃ ಬಸವಣ್ಣವ್ರು ಹೇಳ್ತಾರೆ, ನಾನು ತಾಯಿಯ ಗರ್ಭದಿಂದ ಬಂದವನು, ನಮ್ಮ ಅಕ್ಕ ಬಿ ಅವಳು ಗರ್ಭದಿಂದೇ ಬಂದವಳು, ಆದ್ರೆ ನಮ್ಮಿಬ್ಬರಿಗೆ ಯಾಕೆ ತಾರತಮ್ಯ ಮಾಡ್ತೀರಿ? ನನಗೆ ಜನವಾರ ಹಾಕು ಅಂತೀರಿ, ಅವ್ರಿಗೆ ಬ್ಯಾಡ ಅಂತೀರಿ, ಅವ್ರಿಗೆ ತಲೆ ಬೋಳ್ಸ್ಕೊ ಅಂತೀರಿ, ನನಗೆ ಬ್ಯಾಡ ಅಂತೀರಿ. ಇವೆಲ್ಲ ಏನು ನಿಮ್ಮ ಪದ್ಧತಿ ಅಂದ್ರೆ ಇವೆಲ್ಲ ಬುದ್ಧನ ಮಾರ್ಗಗಳು, ಬಸವಣ್ಣವ್ರ ಆಚರಣೆಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮೂಲಕ ಸಾಮಾಜಿಕವಾಗಿ ನ್ಯಾಯವನ್ನು ಒದಗಿಸಿದವರು. ಇಂಥ ಒಂದು ಬುದ್ಧನ ಜಯಂತಿ ಅಂದ್ರೆ ಇದು ಮಾನವೀಯ ಮೌಲ್ಯ ಉಳತಕ್ಕಂಥ ಜಯಂತಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಇಲ್ಲಿ ಇದು ಸುಮಾರು ವರ್ಷದಿಂದ ಅಪ್ಪೋರು ಬುದ್ಧ, ಬಸವ, ಅಂಬೇಡ್ಕರ್ ಜಯಂತಿಗಳು ಇವತ್ತು ಸರ್ಕಾರ, ಅದು ಯಾವುದೇ ಸರ್ಕಾರ ಇರ್ಬೋದು, ಅವರೆಲ್ಲ ಜಯಂತಿಗಳ ಆಚರಣೆ ಮಾಡತ್ತಾರೆ. ಅಪ್ಪೋರಿಗೆ ಎಲ್ಲಕ್ಕಿಂತ ಖುಷಿ ಆಗ್ಯದ. ನಾವು ಮಾಡ್ತಿದ್ದೀವಿ, ನಮ್ಮ ಇದಕ್ಕಷ್ಟೇ ಸೀಮಿತ ಐತಿತ್ತು. ಆದ್ರೆ ಇವತ್ತು ಸರ್ಕಾರ ಮಾಡ್ಲತ್ತದಲ್ಲ, ಅದು ನಮಗೆ ಭಾಳ ಖುಷಿ ತಂದು ಕೊಟ್ಟ್ಯದಂತ. ಯಾಕಂದ್ರೆ ಇಲ್ಲಿ ಈಗ ಇಷ್ಟೊತ್ತೆಲ್ಲ ಸನ್ಮಾನ ಆಯ್ತು, ತಾವೆಲ್ಲ ವೇದಿಕೆ ಮ್ಯಾಗ ನೋಡಿದ್ರಿ, ಅವ್ರ ಕಣ್ಣಾಗೆಲ್ಲ ತಾಯಿಂದೇರ್ ನೀರಿದ್ದು, ಎಷ್ಟೋ ತಾಯಿಂದೇರ್ ಕಣ್ಣಾಗ ನಾನು ನೀರು ನೋಡಿದೆ. ಅಂದ್ರೆ ಅವ್ರಿಗೆ ಒಂದು ರೀತಿ ಆನಂದ ಬಾಷ್ಪ. ಅವರು ಮಕ್ಕಳಿಗೆ ಬಾಬು ಸರ್ ಅವ್ರು ಹೇಳಿದ್ರಲ್ಲ, ಅವರು ಆ ತಾಯಿ ಶಿವಕುಮಾರನ ತಾಯಿ ಬಗ್ಗೆ, ಅನೇಕರ ತಾಯಿ ಪರಿಸ್ಥಿತಿ ಇಲ್ಲೆಲ್ಲ ತಾಯಿಂದೇರೆ ಅವ್ರಿಗೆ ಏನೇನೋ ಸಮಸ್ಯೆಗಳವ, ಅಲ್ಲಿ ಯಜಮಾನ್ ಇರದಿದ್ದರು.